ಗುಡ್ ಮಾರ್ನಿಂಗ್, ಬೆಳಗಿನ ಶುಭೋದಯ. ಎಲ್ಲ ಹೆಂಗಿದ್ದೀರಿ? ಆರಾಮಿದ್ದೀರಿ ಅಂತ ಭಾವಿಸ್ತಾ ಇದ್ದೀನಿ. ಇವತ್ತು ಶನಿವಾರ, ಆಂಜನೇಯಗೆ ಹೋಗಬೇಕು. ನೋಡಿ, ನಮ್ಮ ಯಜಮಾನ್ರು ಟಿ ವಿಲಿ ಕನ್ನಡಕ್ಕೆ ಎಫ್ ಎಮ್ ಹಾಕಿದ್ದಾರೆ, ತೋರಿಸ್ತೀನಿ ನೋಡ್ರಿ. ಹಳೇದು ಓಲ್ಡ್ is gold ಅಂತೆ. ಅವರು ಯಾವಾಗಲೂ ಹಳೆ ಹಳೆ ಹಳೇದು ಇದು ಕೇಳ್ತಾರೆ. ಬನ್ನಿ ನೋಡೋಣ ಯಾವ್ದು ಹಾಕಿದಾರೆ. ಹಳೆ ಫೋನಲ್ಲಿ ಸಾಂಗ್ ಹಾಕಿದ್ದಾರೆ ನೋಡ್ರಿ. ಮಾವಿನಕಾಯಿ ಚಿತ್ರಾನ್ನಕ್ಕೆ ಕಡಲೆಬೇಳೆ, ಉದ್ದಿನಬೇಳೆ, ಶೇಂಗಾ ಮತ್ತು ಕರಿಬೇವು, ಈರುಳ್ಳಿ, ಮಾವಿನಕಾಯಿ ಹೆಚ್ಕೊಂಡಿದ್ದೀನಿ. ಸಿಪ್ಪೆ ತೆಗ್ದಿಲ್ಲ, ಹಾಗೆ ಮಾಡ್ತಾಯಿದ್ದೀನಿ. ಮತ್ತು ಮೆಣಸಿನ್ಕಾಯಿ, ಕೊತ್ತಂಬರಿ, ಅನ್ನ. ಬನ್ನಿ, ಅದೇ ಯಾವ ಥರ ಮಾಡ್ತೀನಿ ಅಂತ ತೋರಿಸ್ತೀನಿ. ಆಮೇಲೆ ಈ ಕಡೆ ನೋಡಿ ದೋಸೆ ಮಾಡ್ತಾಯಿದ್ದೀನಿ. ನಿನ್ನೆ ಸ್ವಲ್ಪ ಹಿಟ್ಟಿತ್ತು, ಸ್ವಲ್ಪ ಬೆಳಗ್ಗೆ ನಾಷ್ಟ ಆಗುತ್ತೆ, ಅದು ಟಿಫನ್ ಆಗುತ್ತೆ ಅಂತ. ಫ್ರೆಂಡ್, ಎಣ್ಣೆ ಹಾಕ್ತಾಯಿದ್ದೀನಿ, ನಿಮಗೆ ಎಷ್ಟು ಬೇಕಷ್ಟು. ಸಾಸಿವೆ ಹಾಕ್ತಾಯಿದ್ದೀನಿ, ಜೀರಿಗೆ ಹಾಕ್ತಾಯಿದ್ದೀನಿ, ಕಡಲೆ ಬೀಜ, ಉದ್ದಿನಬೇಳೆ, ಕಡಲೆ ಬೇಳೆ ಮೂರು ಹಾಕ್ತಾಯಿದ್ದೀನಿ. ಆನಂತರ ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ, ಆನಂತರ ಈರುಳ್ಳಿ ಹಾಕ್ತಾಯಿದ್ದೀನಿ ಮತ್ತು ಕರಿಬೇವು ಹಾಕ್ತಾಯಿದ್ದೀನಿ. ನಮ್ಮ ಮಾವಿನಕಾಯಿ ಹೆಚ್ಕೊಂಡಿದ್ದು ನೋಡ್ರಿ, ಅದು ಹಾಕ್ತಾಯಿದ್ದೀನಿ. ರಸ ಏನು ತೆಗ್ದಿಲ್ಲ, ಹಾಗೆ ಹಾಕ್ತಾಯಿದ್ದೀನಿ. ಸೊ ರಸ ಒಂದು ಇದೊಂದು ಚೆನ್ನಾಗಿರಲ್ಲ, ಹಿಂಗೆ ಹಾಕಿದ್ರೆ ರುಚಿ ಇರುತ್ತೆ. ನಾನು ಸ್ವಲ್ಪ ಅರಿಶಿನ ಹಾಕೊತಾ ಇದ್ದೀನಿ ಮತ್ತು ಸ್ವಲ್ಪ ಗರಂ ಪುಡಿ ಹಾಕೊತಾ ಇದ್ದೀನಿ. ಇವಾಗ ಅನ್ನ ಹಾಕ್ಕೊಂಡು ಮಿಕ್ಸ್ ಮಾಡ್ತಾ ಇದ್ದೀನಿ. ರುಚಿ ತಕ್ಕ ಉಪ್ಪು ಹಾಕ್ತಾ ಇದ್ದೀನಿ, ರುಚಿ ತಕ್ಕಷ್ಟು. ಆ ಥರ ಆ ನಂತರ ನಾನು ಪುಟಾಣಿ ಪುಡಿನೂ ಹಾಕ್ತಾರೆ ರೀ, ನಾನು ಶೇಂಗಾ ಪುಡಿ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಬರುತ್ತೆ. ಪುಟಾಣಿ ಪುಡಿ ಹಾಕಿದ್ರೆ ಇನ್ನೂ ಚೆನ್ನಾಗಿ ಬರುತ್ತೆ. ನಾನು ಪುಟಾಣಿ ಪುಡಿ ಹಾಕ್ತಾ ಇಲ್ಲ, ಶೇಂಗಾ ಪುಡಿ ಹಾಕ್ತಾಯಿದ್ದೀನಿ. ಆ ನಂತರ ಕೊತ್ತಂಬರಿ ಹಾಕ್ತಾಯಿದ್ದೀನಿ. ನೋಡ್ರಿ ಫ್ರೆಂಡ್, ಊಟ ಊಟ ಎಲ್ಲ ಮಾಡಿದ್ರೆ, ಚಿತ್ರಾನ್ನ, ದೋಸೆ, ಚಟ್ನಿ ಎಲ್ಲ ಊಟ ಮಾಡಿದ್ರ. ಇವಾಗ ಮತ್ತೆ ಬ್ರೆಡ್ ತಿಂತಾ ಇದಾರೆ ನೋಡ್ಲ, ಬನ್ ತಿಂತಾ ಇದಾರೆ ನೋಡ್ರಿ. ಇಂಥ.